ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಒಂದು ವರ್ಷದ ಮೇಲೆ ಹೆಚ್ಚು ಕಡಿಮೆ ಒಂದು ತಿಂಗಳಾಗಿದೆ. ಕೇವಲ ಒಂದು ವರ್ಷಕ್ಕೆ ರಾಜ್ಯ ಸರ್ಕಾರದ ಮುಖವಾಡ ಕಳಚಿ ಬಿದ್ದಿದೆ. ಹೇಳಿದ್ದೆಲ್ಲವೂ ಕೂಡ ಸುಳ್ಳು ಅನ್ನೋದು ಗೊತ್ತಾಗಿದೆ. ಕೊಟ್ಟ ಭರವಸೆಯೆಲ್ಲವೂ ಕೂಡ ಸುಳ್ಳು ಅನ್ನೋದು ಕೂಡ ಇದೀಗ ಬಟಾ ಬಯಲಾಗಿದೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಕಾರಣ ಆಗಿದ್ದು ಗ್ಯಾರಂಟಿ ಯೋಜನೆಗಳು. ಆ ಗ್ಯಾರಂಟಿ ಘೋಷಣೆಯಿಂದಾಗಿ 135 ಸೀಟನ್ನ ಕಾಂಗ್ರೆಸ್ ಪಕ್ಷ ಪಡೆದುಕೊಳ್ತು ಅನ್ನೋದು ಬಹಿರಂಗವಾಗಿರುವಂತಹ ಸತ್ಯ. ಆ ಗ್ಯಾರಂಟಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ Siddaramaiah ಸೇರಿದಂತೆ ಕಾಂಗ್ರೆಸ್ ನಾಯಕರು ಕೊಡ್ತಾ ಇದ್ದಂತಹ ಸ್ಪಷ್ಟನೆ ಏನಪ್ಪಾ ಅಂದ್ರೆ, ಈ ಹಿಂದಿನ ಬಿಜೆಪಿ ಸರ್ಕಾರ 40% ಕಮಿಷನ್ ಅನ್ನ ಪಡೆದುಕೊಳ್ತಾ ಇತ್ತು, ನಾವು 40% ಕಮಿಷನ್ ಅನ್ನ ಪಡೆಯೋದಿಲ್ಲ, ಹೀಗಾಗಿ ಗ್ಯಾರಂಟಿ ಯೋಜನೆಗಳಿಗೆ ಹಣದ ಸಮಸ್ಯೆ ಉಂಟಾಗೋದಿಲ್ಲ, ನಮ್ಮ ಆರ್ಥಿಕ ಪರಿಸ್ಥಿತಿ ಬಹಳ ಚೆನ್ನಾಗಿದೆ, ಹೀಗಾಗಿ ಜನರ ಜೇಬಿಗೆ ಕತ್ತರಿ ಹಾಕೋದಿಲ್ಲ ಅಥವಾ ಜನರಿಂದ ಕಿತ್ಕೊಂಡು ನಾವು ಕೊಡುವಂತ ಕೆಲಸವನ್ನ ಮಾಡೋದಿಲ್ಲ, ನಾವು ಬಹಳ ಚೆನ್ನಾಗಿದ್ದೇವೆ, ಅಂದ್ರೆ ಆರ್ಥಿಕವಾಗಿ ಬಹಳ ಚೆನ್ನಾಗಿದ್ದೇವೆ, ಹೀಗಾಗಿ ಈ ಗ್ಯಾರಂಟಿ ಯೋಜನೆಗಳನ್ನ ಕೊಡ್ತಿದ್ದೇವೆ ಎನ್ನುವಂತ ಮಾತನ್ನ ಅವರು ಹೇಳ್ತಾ ಇದ್ರು. ಆದರೆ ಇದೀಗ ಆ ಗ್ಯಾರಂಟಿ ಯೋಜನೆಗಳಿಗೆ ರಾಜ್ಯ ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆರ್ಥಿಕ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲವಾಗುವಂತ ಪರಿಸ್ಥಿತಿ ಉಂಟಾಗಿ ಬಿಟ್ಟಿದೆ. ಕಾರಣ, ಈ ಹಿಂದೆ ಕಾಂಗ್ರೆಸ್ ನಾಯಕರು ಹೇಳಿದ್ದು ಯಾರಿಂದಲೂ ಕೂಡ ಕಿತ್ಕೊಳ್ಳೋದಿಲ್ಲ ಅಂತ ಹೇಳಿ, ಆದ್ರೆ ಇದೀಗ ಜನರಿಂದ ಕಿತ್ಕೊಂಡು ಜನರಿಗೆ ಕೊಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೇನೆ ಅಂದ್ರೆ, ಮದ್ಯದ ಬೆಲೆ ಏರಿಕೆ ಆಯಿತು, ತೀವ್ರ ಆಕ್ರೋಶ ವ್ಯಕ್ತವಾಗಿರಲಿಲ್ಲ. ಯಾಕಂದ್ರೆ ಮದ್ಯವನ್ನ ಎಲ್ಲರೂ ಕೂಡ ಸೇವನೆ ಮಾಡೋದಿಲ್ಲ, ಕೆಲವೇ ಕೆಲವು ವರ್ಗದ ಮಂದಿ ಮಾತ್ರ ಮದ್ಯವನ್ನ ಸೇವಿಸ್ತಾರೆ. ಹೀಗಾಗಿ ಆ ಪರಿಯಾದಂಥ ಆಕ್ರೋಶ ವ್ಯಕ್ತವಾಗಲಿಲ್ಲ. ಹಾಲಿನ ದರ ಏರಿಕೆ ಆಯಿತು, ಸಣ್ಣದಾಗಿ ಆಕ್ರೋಶ ವ್ಯಕ್ತವಾಗಿ ಜನ ಸೈಲೆಂಟ್ ಆಗಿಬಿಟ್ರು. ಆದ್ರೆ ಇದೀಗ ರಾಜ್ಯ ಸರ್ಕಾರ ಕೈ ಹಾಕಿದ್ದೆಲ್ಲಿಗೆ? ಪೆಟ್ರೋಲ್ ಡೀಸೆಲ್ ಮೇಲೆ. ಪೆಟ್ರೋಲ್ ಮತ್ತೆ ಡೀಸೆಲ್ ತೆರಿಗೆಯನ್ನ ಹೆಚ್ಚಳ ಮಾಡಲಾಗಿದೆ. ಇಲ್ಲಿವರೆಗೆ ಸುಮ್ಮನಿದ್ದಂತ ಜನ ಇದೀಗ ರೊಚ್ಚಿಗೆದ್ದಿದ್ದಾರೆ, ತೀವ್ರವಾದಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆಕ್ರೋಶವನ್ನ ವ್ಯಕ್ತಪಡಿಸಲೇಬೇಕಾಗತ್ತೆ. ಗ್ಯಾರಂಟಿ ಯೋಜನೆಗೆ ಎಲ್ಲವೂ ಚೆನ್ನಾಗಿದೆ, ಆರ್ಥಿಕ ಪರಿಸ್ಥಿತಿ ಅದ್ಭುತವಾಗಿದೆ ಅಂತ ಹೇಳಿ ಇದೀಗ ಜನರಿಂದನೇ ಕಿತ್ಕೊಂಡು ಜನರಿಗೆ ಕೊಡ್ತಾರೆ ಅಂದ್ರೆ ಇದ್ಯಾವ ಗ್ಯಾರಂಟಿ ಯೋಜನೆ, ಇದು ಯಾವ ರೀತಿಯಲ್ಲಿ ಜನರಿಗೆ ಸಹಾಯ ಆಗುತ್ತೆ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಏನ್ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪೆಟ್ರೋಲ್ ಡೀಸೆಲ್ ಮೇಲಿನ ಚಿಲ್ಲರೆ ಮಾರಾಟ ತೆರಿಗೆಯನ್ನು ಹೆಚ್ಚಳ ಮಾಡಲಾಗಿದೆ. ಪ್ರತಿ ಲೀಟರ್ಗೆ 3 ರೂಪಾಯಿ 2 ಪೈಸೆ ಪೆಟ್ರೋಲ್, ಇದು 3 ರೂಪಾಯಿ 2 ಪೈಸೆ, ಡೀಸೆಲ್ 3 ರೂಪಾಯಿಯಷ್ಟು ತೆರಿಗೆಯನ್ನು ಹೆಚ್ಚಳ ಮಾಡಲಾಗಿದೆ. ತುಂಬಾ ಜನರಿಗೆ ಅನ್ಸುತ್ತೆ ಬರೀ 3 ರೂಪಾಯಿ ಅಲ್ಲ, ಇದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತ. ಇದರಿಂದ ಸಾಧಾರಣ ಸಮಸ್ಯೆ ಆಗೋದಿಲ್ಲ, ಬಹಳ ದೊಡ್ಡ ಮಟ್ಟಿಗಿನ ಸಮಸ್ಯೆ ಆಗುತ್ತೆ. ಅದು ಏನೇನು ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಇಲ್ಲಿವರೆಗೆ ಪೆಟ್ರೋಲ್ ರೇಟ್ ಎಷ್ಟಿತ್ತು ಅಂದ್ರೆ 99.83, ಪ್ರತಿದಿನ ಹೆಚ್ಚು ಕಡಿಮೆ ಆಗ್ತಾನೆ ಇರುತ್ತೆ ಬಿಡಿ. ಈಗ ಸದ್ಯ ಇದ್ದಿದ್ದು 99.83, ಡೀಸೆಲ್ 85.93. ಇದೀಗ ಪೆಟ್ರೋಲ್ ಬೆಲೆ ಎಷ್ಟು ಹೆಚ್ಚಳ ಆಗಿದೆ ಅಂದ್ರೆ 100 ಕ್ರಾಸ್ ಆಗಿದೆ, 102.85, ಡೀಸೆಲ್ 88.93ಕ್ಕೆ ಹೆಚ್ಚಳ ಆಗಿದೆ. ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಗೆ ಸಂಬಂಧಪಟ್ಟ ಹಾಗೆ ಇದು.
ಈ ಹಿಂದೆ ತೆರಿಗೆ ಎಷ್ಟಿತ್ತು, ಮಾರಾಟ ತೆರಿಗೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಪೆಟ್ರೋಲ್ ಮೇಲೆ 25.92 ಇತ್ತು. ನಾವು ತೆರಿಗೆ ಕಟ್ಟೋದೇ ಎಷ್ಟು ಸಾಮಾನ್ಯ ಅಲ್ಲ, 25.92 ಇತ್ತು. ಇದೀಗ ಪ್ಲಸ್ 3 ರೂಪಾಯಿ ಸೇರಿ 29ಕ್ಕೆ ಹೆಚ್ಚಳ ಆಗಿದೆ. ಇನ್ನು ಡೀಸೆಲ್ 14 ರೂಪಾಯಿ ಇತ್ತು, 14.34. ಇದೀಗ ಪ್ಲಸ್ 3 ಜಾಸ್ತಿಯಾಗಿ ಇದೀಗ 18ಕ್ಕೆ ಬಂದು ರೀಚ್ ಆಗಿದೆ. ಈ ಹಿಂದೆ ಏನಾಗಿತ್ತು ಅಂದ್ರೆ, ಬೊಮ್ಮಾಯಿ ಅವರು ಅಧಿಕಾರದಲ್ಲಿದ್ದ ಸಂದರ್ಭದಲ್ಲಿ, ಅವರು ಸಿಎಂ ಆಗಿದ್ದಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬೆಲೆ 100 ಕ್ರಾಸ್ ಆಗಿಬಿಟ್ಟಿತ್ತು. ಹೀಗಾಗಿ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಇದೇ ಕಾಂಗ್ರೆಸ್ ನಾಯಕರು ವಾಯ್ಸ್ ರೈಸ್ ಮಾಡಿದ್ರು, ಪ್ರತಿಭಟನೆ ಎಲ್ಲವೂ ಕೂಡ ಆಗಿತ್ತು. ಹೀಗಾಗಿ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಟ್ಟಿತ್ತು. ಈ ಕಾರಣಕ್ಕಾಗಿ ಆ ತೆರಿಗೆ 35 ಇತ್ತಲ್ಲ, 35 ಇದ್ದಿದ್ದನ್ನ 25ಕ್ಕೆ ಇಳಿಸಿದ್ರು. ಡೀಸೆಲ್ 24 ಇದ್ದಿದ್ದನ್ನ 14ಕ್ಕೆ ಇಳಿಸಿಬಿಟ್ಟಿದ್ರು. ಅಂದ್ರೆ 25 14ಕ್ಕೆ ಬಂದು ನಿಂತ್ಕೊಂಡಿತ್ತು. ಇದೀಗ ಮತ್ತೊಮ್ಮೆ ಇವರು ಇದೀಗ 3-3 ರೂಪಾಯಿ ಜಾಸ್ತಿ ಮಾಡಿದ ಕಾರಣಕ್ಕಾಗಿ ಮತ್ತೊಮ್ಮೆ ಆ ತೆರಿಗೆ ಹೆಚ್ಚಳ ಆಗಿಬಿಟ್ಟಿದೆ. ಅವತ್ತು ಯಾರು ಪ್ರತಿಭಟನೆ ಮಾಡಿದ್ರೋ, ಅವತ್ತು ಯಾರು ವಾಯ್ಸ್ ರೈಸ್ ಮಾಡಿದ್ರೋ ಅವರೇ ಇವತ್ತು ತೆರಿಗೆ ಹೆಚ್ಚಳ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಜನರಿಗೆ ಕೊಟ್ಟಂತ ಭರವಸೆಯನ್ನ ಸಂಪೂರ್ಣವಾಗಿ ಬ್ರೇಕ್ ಮಾಡಿದ್ದಾರೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಏನ್ ಸ್ವಾಮಿ ಬರೀ 3 ರೂಪಾಯಿ ಎಲ್ಲ, ಇದರಿಂದ ಏನೇನು ಸಮಸ್ಯೆ ಆಗುತ್ತೆ ಅಂತ. ಇದರಿಂದ ಬಹಳ ದೊಡ್ಡ ಮಟ್ಟಿಗಿನ ಸಮಸ್ಯೆ ಆಗುತ್ತೆ. ಏನೇನು? ಕ್ಯಾಬ್ ಚಾರ್ಜ್ ಇತ್ತಲ್ಲ ಅದು ಜಾಸ್ತಿ ಆಗುತ್ತೆ, ಆಟೋ ಚಾರ್ಜ್ ಇತ್ತಲ್ಲ ಅದು ಜಾಸ್ತಿ ಆಗುತ್ತೆ, ಈ ಟ್ರ್ಯಾಕ್ಟರು, ಪಂಪ್ ಸೆಟ್ಟು ಈ ರೀತಿಯಾಗಿ ಕೃಷಿಗೂ ಕೂಡ ಇದು ಹೊಡೆತ ಕೊಟ್ಟು ಬಿಡುತ್ತೆ. ಸರಕು ಸಾಗಣೆ ವೆಚ್ಚ ಜಾಸ್ತಿ ಆಗಿಬಿಡುತ್ತೆ. KSRTC, BMTC ticket ದರವನ್ನು ಕೂಡ ಸಹಜವಾಗಿ ಜಾಸ್ತಿ ಮಾಡೇ ಮಾಡ್ತಾರೆ. ಒಟ್ಟಾರೆಯಾಗಿ ಈ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಕೂಡ ಜಾಸ್ತಿ ಆಗುವ ಕಾರಣಕ್ಕಾಗಿ ದಿನಸಿ ರೇಟ್ ಜಾಸ್ತಿ ಆಗುತ್ತೆ, ತರಕಾರಿ ರೇಟ್ ಜಾಸ್ತಿ ಆಗುತ್ತೆ, ಎಲ್ಲವೂ ಕೂಡ ಏರುಪೇರಾಗಿ ಬಿಡುತ್ತೆ. ನಿಮ್ಮಲ್ಲಿ ತುಂಬಾ ಮಂದಿಗೆ ಅನಿಸಬಹುದು, ತರಕಾರಿಯಲ್ಲಿ 2 ರೂಪಾಯಿ ಹೆಚ್ಚಳ ಆದ್ರೂ ದೊಡ್ಡದಲ್ಲ, ದಿನಸಿ ಐಟಮ್ ಅಲ್ಲಿ 2 ರೂಪಾಯಿ ಹೆಚ್ಚಳ ಆದ್ರೆ ದೊಡ್ಡದಲ್ಲ, BMTC KSRTC bus ticket 2 ರೂಪಾಯಿ ಹೆಚ್ಚಳ ಆದ್ರೆ ದೊಡ್ಡದಲ್ಲ ಅಂತ ಹೇಳಿ. ಆದ್ರೆ ಒಂದಷ್ಟು ಮಂದಿಗೆ ಆ 2-2 ರೂಪಾಯಿ ಕೂಡ ಅವರ ಬದುಕಿನ ಮೇಲೆ ಪರಿಣಾಮ ಬೀರುತ್ತೆ. ಅವರೆಲ್ಲರಿಗೂ ಕೂಡ ಇದೀಗ ದೊಡ್ಡ ಮಟ್ಟಿಗೆ ಇದು ಹೊಡೆತವನ್ನ ಕೊಡುತ್ತೆ. ಈ ಕಾರಣಕ್ಕಾಗಿ ಜನ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಒಂದು ಆಕ್ರೋಶದ ವಿಚಾರ ಆಯಿತು, ಜೊತೆಗೆ ಬೆಲೆ ಹೆಚ್ಚಳ ಆ ಎಲ್ಲ ವಿಚಾರವೂ ಕೂಡ ಆಯಿತು. ಇದೀಗ ನಾವಿಲ್ಲಿ ಚರ್ಚೆ ಮಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಮುಖವಾಡ ಕಳಚಿ ಬಿದ್ದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದ ಸಂದರ್ಭದಲ್ಲಿ ಪರ ವಿರೋಧ ಎರಡು ರೀತಿಯಾದಂಥ ಚರ್ಚೆಯೂ ಕೂಡ ನಡೆದಿತ್ತು. ಈ ಗ್ಯಾರಂಟಿ ಯೋಜನೆಯನ್ನ ಕೊಡ್ತಾರಲ್ಲ, ಉಚಿತ ಬಸ್ ಆಗಿರಬಹುದು, ಅಕ್ಕಿ ವಿಚಾರ ಅಥವಾ ಯುವ ನಿಧಿ, ಇಂಥ ಒಂದಷ್ಟು ಯೋಜನೆಗಳೆಲ್ಲವೂ ಕೂಡ ಇದ್ದಾವಲ್ಲ, ಯಾರಿಂದಲೂ ಕಿತ್ತು ಜನರಿಗೆ ಕೊಡದೇ ಇದ್ರೆ ಯಾರ ಆಕ್ಷೇಪವೂ ಕೂಡ ಇಲ್ಲ. ಆರಾಮಾಗಿ ಕೊಟ್ಕೊಂಡು ಹೋಗಿ ಜನರಿಗೂ ಕೂಡ ಅದರಿಂದ ಉಪಯೋಗ ಆಗತ್ತೆ. ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಭರವಸೆಯೂ ಕೂಡ ಅಷ್ಟೇ, ನಾವು ಯಾರ ಜೇಬಿಗೂ ಕೂಡ ಕತ್ರಿ ಹಾಕಲ್ಲ, ಯಾರಿಂದಲೂ ಕೂಡ ಕಿತ್ಕೊಳ್ಳೋದಿಲ್ಲ, ರಾಜ್ಯ ಸರ್ಕಾರದ ಬೊಕ್ಕಸ ಬಹಳ ಉತ್ತಮವಾಗಿದೆ, ಆರ್ಥಿಕ ಪರಿಸ್ಥಿತಿ ಕೂಡ ಬಹಳ ಚೆನ್ನಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ರು. ಚುನಾವಣೆಯ ಸಂದರ್ಭದಲ್ಲಿ ಅದನ್ನು ಜನರಿಗೆ ಬಹಳ ಚೆನ್ನಾಗಿ ತೋರಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಕರ್ನಾಟಕ ಮಾಡೆಲ್, ಕರ್ನಾಟಕ ಮಾಡೆಲ್ ಅಂತೇಳಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳ್ಕೊಂಡು ಓಡಾಡಿದ್ರು. ಪ್ರತಿ ಭಾಷಣದಲ್ಲೂ ಕೂಡ ಅದನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಆದರೆ ಲೋಕಸಭಾ ಚುನಾವಣೆ ಮುಗಿತಾ ಇದ್ದ ಹಾಗೆ ಈ ರೀತಿಯಾಗಿ ಬೆಲೆ ಹೆಚ್ಚಳಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಥವಾ ಬೆಲೆ ಹೆಚ್ಚಳವನ್ನ ಮಾಡಿ ಆಗಿದೆ. ಇದರಿಂದ ಅವ್ರು ಟಾರ್ಗೆಟ್ ಇಟ್ಕೊಂಡಿರೋದೆಷ್ಟು ಗೊತ್ತಾ? ಬರೀ ಪೆಟ್ರೋಲ್ ಮತ್ತೆ ಡೀಸೆಲ್ ಇಂದಾಗಿ ಈ ಮಾರಾಟ ತೆರಿಗೆಯ ಮೂಲಕವೇ ವರ್ಷಕ್ಕೆ 3,000 ಕೋಟಿಯಷ್ಟು ಆದಾಯವನ್ನ ಅವರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಗ್ಯಾರಂಟಿ ಯೋಜನೆಯನ್ನೇನೋ ಶುರು ಮಾಡಿದ್ರು, ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಕೂಡ ಹೋಗ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನು ಕೊಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇನ್ನು ಸ್ವಲ್ಪ ದಿನ ಆದರೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಿಕ್ಕೂ ಕೂಡ ಒದ್ದಾಡುವಂತ ಪರಿಸ್ಥಿತಿ ಇದೆ. ಶಾಸಕರು ನಮಗೆ ಅನುದಾನ ಸಿಗ್ತಿಲ್ಲ ಅಂತ ಈಗಾಗಲೇ ಅಸಮಾಧಾನವನ್ನು ವ್ಯಕ್ತಪಡಿಸೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. BMTC, KSRTC ನಿಗಮಗಳಿದ್ದಾವಲ್ಲ, ಅವುಗಳಿಗೂ ಕೂಡ ಸರಿಯಾದ ರೀತಿಯಲ್ಲಿ ಹಣವನ್ನು ಕೊಡ್ತಾ ಇಲ್ಲವಂತೆ. ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲವೂ ಕೂಡ ಇದೀಗ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಎಲ್ಲವೂ ಕೂಡ ಇದೀಗ ಏರುಪೇರಾಗುವಂತ ಪರಿಸ್ಥಿತಿ ಎದುರಾಗಿದೆ. ರಾಜ್ಯ ಸರ್ಕಾರದ ಆ ಮುಖವಾಡ ಕಂಪ್ಲೀಟ್ ಆಗಿ ಕಳಚಿ ಬಿದ್ದಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಏನಾಯ್ತು ಅವರ ಆರ್ಥಿಕ ಲೆಕ್ಕಾಚಾರ? ಅವರೆಲ್ಲರೂ ಕೂಡ ಹೇಳ್ತಾ ಇದ್ರು Siddaramaiah ಸಾಕಷ್ಟು ಬಜೆಟ್ ಅನ್ನ ಮಂಡಿಸಿದ್ದಾರೆ, ನಿರಂತರವಾಗಿ ಹಣಕಾಸು ಸಚಿವರಾಗಿದ್ದಂಥವ್ರು, ಅವ್ರಿಗಿಂತ ಆರ್ಥಿಕ ತಜ್ಞರು ಯಾರಿದ್ದಾರೆ, ಜೊತೆಗೆ ಸಾಕಷ್ಟು ಆರ್ಥಿಕ ತಜ್ಞರ ಜೊತೆಗೆ ಚರ್ಚೆಯನ್ನು ನಡೆಸಿ ನಾವು ಈ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಬಿಜೆಪಿ 40% ಕಮಿಷನ್ ಹೊಡಿತಾ ಇದ್ರಲ್ಲ, ಅದು ಹೊಡಿಲ್ಲ ಅಂದ್ರೆ ಎಲ್ಲವೂ ಕೂಡ ಸರಿಯಾಗ್ಬಿಡುತ್ತೆ ಅಂತ ಹೇಳಿ. ಹಾಗಾದ್ರೆ ಎಲ್ಲಿ ಹೋಯ್ತು? ಹಾಗಾದ್ರೆ ನೀವು ಹೇಳಿದ ಮಾತು ಸುಳ್ಳು ಅಂತ ಆಯ್ತು. ಹಾಗಾದ್ರೆ ಇಲ್ಲ ಅಂತಂದ್ರೆ ಆ 40% ಕಮಿಷನ್ ಅಂತಿದ್ರಲ್ಲ, ಅದನ್ನ ನೀವು ಹೊಡಿತಿದ್ದೀರಿ ಎನ್ನುವಂಥ ಅರ್ಥ ಬರುತ್ತಿಲ್ಲಿ. ಕಮಿಷನ್ ನೀವು ಹೊಡಿತಿದ್ದೀರಿ, ಈ ಕಾರಣಕ್ಕಾಗಿ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ. ಒಟ್ಟಾರೆಯಾಗಿ ಇದು ಸದ್ಯ ರಾಜ್ಯ ಸರ್ಕಾರದ ಪರಿಸ್ಥಿತಿ. ಹೀಗೆ ಮುಂದುವರೆದ್ರೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ಯಾವ್ಯಾವ ರೀತಿಯಲ್ಲಿ ರಾಜ್ಯ ಸರ್ಕಾರ ಜೇಬಿ ಕತ್ರಿ ಹಾಕುವಂಥ ಕೆಲಸವನ್ನ ಮಾಡುತ್ತೋ ಗೊತ್ತಿಲ್ಲ. ಬಂಧುಗಳೇ, ಒಳ್ಳೆ ಕೆಲಸವನ್ನ ಮಾಡಿದಾಗ ಒಳ್ಳೆ ಕೆಲಸ ಅನ್ನೋಣ. ಈ ರೀತಿಯಾಗಿ ಜನರ ಜೇಬಿಗೆ ಕನ್ನ ಹಾಕೋದಕ್ಕೆ ಶುರು ಮಾಡ್ಕೊಂಡಾಗ ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಸದ್ಯ ಆಗ್ತಿರೋದು ಕೂಡ ಅದೇ. ನೋಡೋಣ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತೇಳಿ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.